ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ಪತ್ರಿಕಾಗೋಷ್ಠಿ. ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಬಡಾವಣೆ ನಿರ್ಮಾಣ, ಲೋಕಾಯುಕ್ತ ತನಿಖೆಗೆ ಚಿಕ್ಕನಾರಾಯಣ ಆಗ್ರಹ. ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ರಮ ಬಡಾವಣೆ ನಿರ್ಮಾಣದ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆಗ್ರಹಿಸಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಪತ್ರಿಕಾ ಹೇಳಿಕೆ ನೀಡಿದರು.
ತಾರೀಕಿನ ದಿನದಂದು ಅತಿ ಶೀಘ್ರವಾಗಿ ತುರ್ತಾಗಿ ಈ ಒಂದು ಬಡಾವಣೆಯನ್ನು ಕಡಿವಾಣ ಹಾಕಲಿಕ್ಕೆ, ಕಡಿವಾಣ ಹಾಕುವುದಲ್ಲದೆ ನಾನು ಸಂಬಂಧಪಟ್ಟಂಥ ಸ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗೂ ನಾನು ಪತ್ರ ವ್ಯವಹಾರವನ್ನು ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಈ ಒಂದು ಈ ಒಂದು ನಮ್ಮ ಕೆ ಜಿ ಎಫ್ ಅಧಿಕಾರಿಗಳಾದಂಥ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳಾದಂಥ ಆಯುಕ್ತರಿಗೆ ನಾನು ನಮ್ಮ ಒಂದು ಸಂಘಟನೆ ವತಿಯಿಂದ ಅಭೂತವಾದಂಥ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಂಥ ಭ್ರಷ್ಟ ಭ್ರಷ್ಟಾಚಾರಕ್ಕೆ ನಾವು ಕಡಿವಾಣ ಹಾಕ್ಲಿ ತಾರೀಕಿನ ದಿನದಂದು ಅತಿ ಶೀಘ್ರವಾಗಿ ತುರ್ತಾಗಿ ಈ ಒಂದು ಬಡಾವಣೆಯನ್ನು ಕಡಿವಾಣ ಹಾಕಲಿಕ್ಕೆ, ಕಡಿವಾಣ ಹಾಕುವುದಲ್ಲದೆ ನಾನು ಸಂಬಂಧಪಟ್ಟಂಥ ಸ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗೂ ನಾನು ಪತ್ರ ವ್ಯವಹಾರವನ್ನು ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಈ ಒಂದು ಈ ಒಂದು ನಮ್ಮ ಕೆ ಜಿ ಎಫ್ ಅಧಿಕಾರಿಗಳಾದಂಥ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳಾದಂಥ ಆಯುಕ್ತರಿಗೆ ನಾನು ನಮ್ಮ ಒಂದು ಸಂಘಟನೆ ವತಿಯಿಂದ ಅಭೂತವಾದಂಥ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಂಥ ಭ್ರಷ್ಟ ಭ್ರಷ್ಟಾಚಾರಕ್ಕೆ ನಾವು ಕಡಿವಾಣ ಹಾಕ್ಲಿ
ನ್ಯಾಯಾಲಯಕ್ಕೆ ಮೊರೆ ಹೋಗಬೇಕು ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಪತ್ರಿಕೆ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೊತೆಗೆ ಹದಿನೈದರ ಹಣಕಾಸು ಯೋಜನೆ ಹದಿನೈದರ ಹಣಕಾಸು ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳು ಒಂದು ಖಾತೆಗೆ ಈ ಖಾತೆಗೆ ತಲಾ ಎಷ್ಟೆಷ್ಟು ಸಾರ್ವಜನಿಕರ ಬಳಿ ಪಡೆದಿದ್ದಾರೆ ಅನ್ನುವಂಥದ್ದು ಕೂಡ ನಮ್ಮ ಹತ್ರ ದಾಖಲೆಗಳಿದೆ, ಅದನ್ನು ಸಹ ಪ್ರಸ್ತುತ. ಒಬ್ಬ ಮುಳಬಾಗಿಲು ತಾಲೂಕಿನ ಎಚ್ ಗೊಲ್ಲಹಳ್ಳಿಯ ಒಬ್ಬ ಬಿಲ್ ಕಲೆಕ್ಟರ್, ಒಂದು ಕರ ವಸೂಲಿಗಾರ ಕೇಳ್ತಾ ಇದ್ದಾನೆ, ಏಳುವರೆ ಸಾವಿರ ರೂಪಾಯಿಗಳನ್ನು ಕೊಡಬೇಕು, ಕೊಟ್ಟರೆ ನಾನು ನಿಮಗೆ ಇದು ಕೊಡ್ತೀನಿ, ಈ ಖಾತೆಯನ್ನು ಕೊಡ್ತೀನಿ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಅದು ಸಹ ನಾನು ನಿಮಗೆ ದಾಖಲೆಗಳನ್ನು ಕೊಡ್ತೀನಿ, ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸಲಿಕ್ಕೆ ದಾಖಲೆಗಳನ್ನು ಕೊಡ್ತೀನಿ. ಇಂಥ ಒಂದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅನೇಕ ರೀತಿಯಾದ ಹಗರಣ ನಡೆಯುತ್ತ ಕೋಟ್ಯಾಂತರ ರೂಪಾಯಿಗಳ ಹಗರಣ ನಡೆಯುವ ಕಾರಣದಿಂದಾಗಿ ನಾವು ಈ ದಿನ ನಾವು ಮಾನ್ಯ ಬಂಗಾರಪೇಟೆ ತಾಲೂಕು ಪಂಚಾಯಿತಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರ ಕಚೇರಿಯ ಮುಂದೆ ನಾವು ಬಂಗಾರಪೇಟೆ ತಾಲೂಕಿನಾದ್ಯಂತ ನಡೆಯುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿದೆ. ಅದರಲ್ಲಿ ಯಥೇಚ್ಛವಾಗಿ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವೇಲನೂರು ಗ್ರಾಮದ ಧರ್ಮಪತ್ನಿ ಕೃಷ್ಣವೇಣಿ ಆಲಿಯಾಸ್ ಸರ್ಸಮ್ಮ ಎನ್ನುವಂಥವರ
ನಿರ್ಮಾಣ ಮಾಡ್ತಕ್ಕಂಥ ಅನಧಿಕೃತ ಬಡಾವಣೆಯ ವಿರುದ್ಧ ದಾಖಲೆಗಳ ಮೂಲಕ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಲೋಕಾಯುಕ್ತರಿಗೆ ತನಿಖೆಗೆ ಒಪ್ಪಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ನನ್ನ ಮನವಿ ಮಾಡ್ತಾ ನನ್ನ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಿಗದಿಪಡಿಸ್ತಾ ಇದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾನ್ಯ ಅದ್ರ ಜೊತೆಗೆ ನಮ್ಮ ಕೆ ಜಿ ಎಫ್ ತಾಲೂಕಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದಂಥವರು ಅತಿ ಶೀಘ್ರವಾಗಿ ತುರ್ತಾಗಿ ಈಗ ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದು, ಸರ್ವೆ ನಂಬರ್ ನೂರ ನಾಲ್ಕು ಸಬ್ ಒಂದರಲ್ಲಿರ್ತಕ್ಕಂಥ ಈ ಒಂದು ಬಡಾವಣೆಯ ಕಾಮಗಾರಿಗಳನ್ನು ಅತಿ ಶೀಘ್ರವಾಗಿ ಸ್ಥೂಲವಾಗಿ ಪರಿಶೀಲನೆ ಮಾಡಿ ಅದನ್ನು ನಿಲ್ಲಿಸಬೇಕಂತ ಹೇಳ್ಬಿಟ್ಟು ನಾವು ಮಾನ್ಯ ಆಯುಕ್ತರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಮಾಧ್ಯಮಗಳ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವು ಇಷ್ಟನ್ನ ಈ ಒಂದು ವೇದಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರಜಾ ವಿಮೋಚನೆ ಚಳವಳಿಯ ಸಂಸ್ಥಾಪಕರಾದಂಥ ನಮ್ಮ ಪಿ ವಿ ಸಿ ಮಣಿ ಅಣ್ಣನವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ವಿ ಅಂಬರೀಶ್ ಅವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂಥ ತಿಪ್ಪಯ್ಯ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆಯ ಉಪಾಧ್ಯಕ್ಷರಾದಂಥ ನಮ್ಮ ಸಿ ಯಲ್ಲಪ್ಪ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಕೆ ವಿ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಇದಕ್ಕೆ ನಾವು ಈ ಸಂದರ್ಭಕ್ಕೆ ಮಾಧ್ಯಮ ಪತ್ರ ಮಾನ್ಯ ಮಾಧ್ಯಮ ಮಿತ್ರರಿಗೆ ಜೈ ಭೀಮ್ ನಮನಗಳನ್ನು ಹೇಳ್ತಾ ನನ್ನ ಮಾತಿನ ಇಲ್ಲ, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳ ಅನುಮೋದನೆ ಇಲ್ಲ.
ಸರ್, ಇವಾಗ
ಅನುಮೋದನೆ ಫೇಕು ಅಂದರೆ ನಕಲಿ ಅನುಮೋದನೆ ಪ್ರತಿಯನ್ನು ಪಡೆದು ಅವರು ಇದೇ ಸರ್ವೆ ನಂಬರ್ಗೆ ಜಿಲ್ಲಾಧಿಕಾರಿಗಳ ಅನುಮೋದನೆ ಆಗಿದೆ ಅಂತ ಹೇಳ್ಬಿಟ್ಟು ಅನುಮೋದನೆ ನಕಲಿ ಕಾಪಿಯೊಂದಿಗೆ, ನಕಲಿ ಪ್ರತಿಯೊಂದಿಗೆ ಇದನ್ನ ಜಿಲ್ಲಾಧಿಕಾರಿಗಳ ಅನುಮೋದನೆ ಆಗಿದೆ ಅಂತ ಹೇಳ್ಬಿಟ್ಟು ನಕಲಿ ಅನುಮೋದನಾ ಪ್ರತಿಯೊಂದಿಗೆ ಈ ಬಡಾವಣೆ ನಿರ್ಮಾಣ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾನು ಇದನ್ನ ನಾನು ಸಂಬಂಧಪಟ್ಟಂತ ಇ ಒ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಆಗಲೇ ಹೇಳಿದೆ. ನೀವು ಪ್ರಸ್ತುತಪಡಿಸಬಾರ್ದು ಅಂದ್ಕೊಂಡಿದ್ದು, ಆದರೂ ನೀವು ಕೇಳಿದ್ದಕ್ಕೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದರ ಅನಧಿಕೃತ ಬಡಾವಣೆ ನಗರಾಭಿವೃದ್ಧಿ ಪ್ರಾಧಿಕಾರಗಳ ವಿನ್ಯ ಶಿಲಾ ವಿನ್ಯಾಸದ ಅಂದರೆ ಆ ವಿನ್ಯಾಸ ಅಂದರೆ ಅಳತೆಗಳಿಲ್ಲ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆಯೂ ಇಲ್ಲ, ಯಾವುದೂ ಇಲ್ಲದೆ ಅನಧಿಕೃತವಾಗಿ ನಿರ್ಮಾಣ ಮಾಡತಕ್ಕಂಥ ಅಕ್ರಮ ಬಡಾವಣೆ. ಈ ಖಾತೆಗಳನ್ನು ಮುಂದಿನ ದಿನಗಳಲ್ಲಿ ರದ್ದುಪಡಿಸಬೇಕು, ಬ್ಲಾಕ್ ಮಾಡಬೇಕು, ಅದು ಜೀರೋ ಮಾಡಬೇಕು. ಜೀರೋ ಮಾಡಿಲ್ಲ ಅಂತ ಹೇಳಿದ್ರೆ ನಾನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತಕ್ಕೆ ಮೊರೆ ಹೋಗ್ತಾ ಇದ್ದೀನಿ. ಮೊರೆ ಹೋಗಿ ಸಂಬಂಧಪಟ್ಟಂಥ ಕೆಸರನಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ನಾರಾಯಣಪ್ಪನವರ ವಿರುದ್ಧ ನಾನೇ ಕೇಸು ದಾಖಲು ಮಾಡ್ತಾ ಇದ್ದೀನಿ. ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾಖಲೆಗಳು ದಾಖಲೆಗಳೊಂದಿಗೆ ನ್ಯಾಯಾಲಯಕ್ಕೆ ನಾನು ಮೊರೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅದು ಗ್ರೀನ್ ಲ್ಯಾಂಡ್ ಬೇರೆ, ಸರ್ವೆ ನಂಬರ್ ಬೇರೆ,
ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥ ಜಮೀನು, ಭೂ ಪರಿವರ್ತನೆ ಆಗಿದ್ರೆ ನಾವು ನಮಗೇನು ತೊಂದರೆ ಇಲ್ಲ. ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಜಮೀನಿಗೆ ಅನಧಿಕೃತವಾಗಿ ಅಕ್ರಮವಾಗಿ ಮಾರಾಟ ಮಾಡಿ ಜನಸಾಮಾನ್ಯರನ್ನು ವಂಚನೆ ಮಾಡಿರ್ತಕ್ಕಂಥ ಜಮೀನು ಇದು. ನಾವೇನು ನಮಗೇನು ಯಾರು ದ್ವೇಷ, ನನ್ನ ನನ್ನ ನಾನು ಯಾರಿಗೇನು ಶತ್ರು ಅಂತಲ್ಲ ಅಲ್ವೇ? ಅವರು ನನ್ನನ್ನು ಶತ್ರುಗಳು ಅಂತ ಪರಿಗಣಿಸಿದ್ರೆ ಅಯ್ಯೋ ಏನೋ ಚಿಕ್ಕನಾಡು ಜಾಸ್ತಿ అయిపోయింದಲ್ಲ ಅನ್ನೋಂಥವ್ರು ಕೂಡ ಇದ್ದಾರೆ. ಬಟ್ ನಾನು ಆ ರೀತಿ ನಾನು ಯಾವುದೇ ಕಾರಣಕ್ಕೆ ನಾನು ಪರಿಗಣಿಸಿಲ್ಲ, ಭಾವಿಸಲೂ ಇಲ್ಲ. ನನ್ನ ಹೋರಾಟವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಪ್ರಾಮಾಣಿಕವಾಗಿ ದಾಖಲೆಗಳ ಮೂಲಕ ನಾನು ಈ ಸಂದರ್ಭದಲ್ಲಿ ಹೋರಾಟ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಪ ಪತ್ರಿಕೆ ಮೂಲಕ ನಾನು ಬಹಿರಂಗಪಡಿಸ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ S S news Kannada.